ಒಂದು ವೇಳೆ ಏನಾದ್ರೂ ಅಚಾತುರ್ಯ ಆಯ್ತು ಅಂತ ತಿಳ್ಕೊಳ್ಳಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ನೀವು ಯದುವೀರವರು ಕೂರುವಂತ ಜಾಗದಲ್ಲಿ ಅಥವಾ ಪ್ರತಾಪ್ ಸಿಂಹ ಕೂತಿದಂತ ಜಾಗದಲ್ಲಿ ಕಲ್ಪಿಸ್ಕೊಳ್ಲಿಕ್ಕೆ ಸಾಧ್ಯ ಇದೆಯಾ ಆ ಮನುಷ್ಯರ ವರ್ತನೆಯನ್ನು ನೀವು ನೋಡಿದ್ದೀರಾ ಏನು ಇತ್ತೀಚೆಗೆ ಬಂದ್ಬಿಟ್ಟು ನನ್ಗೆ ಗೊತ್ತಿಲ್ಲಪ್ಪ ಯಾವಾಗ ಹೊಸದಾಗಿ ಜಾತಿ ಸರ್ಟಿಫಿಕೇಟು ಹೊಸದಾಗಿ ಕೊಡ್ತಾ ಇದಾರೆ ನನಗೆ ಅರ್ಥ ಆಗ್ತಾ ಇಲ್ಲ ಒಕ್ಕಲಿಗಾಗೋಗ್ಬಿಟ್ಟಿದ್ದ ನಲ್ವತ್ತೇಳು ವರ್ಷದ ನಂತರ ಕಾಂಗ್ರೆಸ್ ವಕಲಿಗೆ ಟಿಕೆಟ್ ಕೊಟ್ಟಿದ್ದೆ ಈ ವ್ಯಕ್ತಿ ಯಾವಾಗ ಒಕ್ಕಲಿಗಾದಂತ ನನಗೆ ಗೊತ್ತಿಲ್ಲ ಮತ್ತೆ ತರ ಸಭೆ ಸಮಾರಂಭದಲ್ಲಿ ಯಾರ್ಯಾರು ಒಕ್ಕಲಿಗ ಲೀಡರ್ಗಳಿದ್ರು ಅದು ಎಚ್ ಡಿ ದೇವೇಗೌಡರು ಇರ್ಬೋದು ಕುಮಾರಣ್ಣ ಇರ್ಬೋದು ಸದಾ ನಿಂದಿಸುವಂತ ಕೆಲಸವನ್ನು ಮಾಡಿದ ನನ್ನ ಬಗ್ಗೆ ಅವ ಹೇಳದ ಕಾರ್ಯಾಗಿ ಮಾತಾಡ್ತಿದ್ದ ಮನುಷ್ಯ ವೈಯಕ್ತಿಕವಾಗಿ ದಾರಿ ಮಾಡುವಂಥದ್ದು ಹಾಗಾಗಿ ಕೋರ್ಟ್ಗೆ ಹೋಗಿ ಕೋರ್ಟ್ ಪಿ ಸಿ ಆರ್ ಹಾಕಿದ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀನಿ ಬರೆದಿಟ್ಕೊಳ್ಳಿ ಆ ಮನುಷ್ಯ ನಾನು ಒಳಗಡೆ ಕಳಿಸೇ ಕಳಿಸ್ತೀನಿ ಎರಡು ಕ್ರಿಮಿನಲ್ ಕೇಸ್ ಹಾಕಿದ್ದೀನಿ ಇಂತಹ ವ್ಯಕ್ತಿಗಳು ಇವತ್ತು ಬಂದು ಜಾತಿಯ ತಮಟೆಯನ್ನು ಬಾರಿಸ್ತಾ ಇದ್ದಾರೆ ದಯವಿಟ್ಟು ಎಚ್ಚರದಿಂದ ಇರಿ ಇದು ಜಾತಿ ಅಲ್ಲ ಇವತ್ತು ದೇಶ ಮುಖ್ಯ ದೇಶ ಮುಖ್ಯ ಅಂತಂದ್ರೆ ಮೈಸೂರಿನ ಅಭಿವೃದ್ಧಿ ಮುಖ್ಯ